ದೃಶ್ಯ ಮಾಧ್ಯಮದ ಮಿತ್ರರಿಗೆ ಸ್ವಾಗತಿಸುತ್ತಾ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ನಮ್ಮ ಬ್ಯಾಂಕಿನ ಪ್ರಗತಿಯ ಬಗ್ಗೆ ನಾವು ಈಗಾಗಲೇ ತುಂಬ ಮಾಧ್ಯಮದವರು ಕೊಟ್ಟಿರ್ತೇನೆ ದೃಶ್ಯ ಮಾಧ್ಯಮದವರಿಗೆ ಇಚ್ಛೆ ಹೇಳಿಕೇನೆ ನಮ್ಮ ಬ್ಯಾಂಕು ರಾಜ್ಯ ಮಟ್ಟದಲ್ಲಿ ಮೊದಲನೇ ಸ್ಥಾನದಲ್ಲಿದೆ ಅಂತ ಹೇಳಿದ್ದು ಭಾಳ ಚಿಂತಿಸ ಕೊಡ್ತಾ ಇದೆ ನಾವು ಸುಮಾರು ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ರೈತರ ಕೃಷಿ ಸಾಲ ಮಧ್ಯಮಾವಧಿ ಸಾಲ ಹಾಗೂ ಬೆಳೆ ಸಾಲವನ್ನು ಅಲ್ಪಾವಧಿ ಸಾಲವನ್ನು ಸರ್ಕಾರದ ನಿಯಮದಂತೆ ನೀಡಿ ಜೀರೋ ಪರ್ಸೆಂಟ್ನಲ್ಲಿ ಐದು ಲಕ್ಷದವರೆಗೆ ಅಗತ್ಯ ಅವರಿಗೆ ಅಗತ್ಯ ಇರುವವರಿಗೆ ಮತ್ತು ಹದಿನೈದು ಲಕ್ಷ ರೂಪಾಯಿಯವರೆಗೆ ಮೂರು ಶೇಕಡ ಬಡ್ಡಿ ದರದಲ್ಲಿ ಮಧ್ಯಮವಾಗಿ ಸಾಲವನ್ನು ನಮ್ಮ ಅವಿಭಕ್ತ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ರೈತರಿಗೆ ನೀಡ್ತಾ ಬಂದಿದೆ ಇದರ ನಡುವೆ ನಮಗೆ ಕೃಷಿ ಸಾಲ ನೀಡುವುದರಲ್ಲಿ ಕೃಷಿ ಸಾಲ ನೀಡುವುದರಲ್ಲಿ ನಮಗೆ ಎರಡು ಪರ್ಸೆಂಟ್ನಷ್ಟು ನಷ್ಟವನ್ನು ನಾವು ಹುಡ್ತಾ ಇದ್ದೇವೆ ನಾವು ಡೆಪಾಸಿಟ್ಗೆ ಎಂಟೂವರೆ ಒಂಬತ್ತರವರೆಗೆ ಬಡ್ಡಿ ನೀಡಿದರೆ ನಮಗೆ ಸರ್ಕಾರದಿಂದ ಬರುವಂಥ ಪುನರ್ಧನ ಬಡ್ಡಿ ಸಮಯಕ್ಕೆ ಸರಿಯಾಗಿ ಬಾರದೇ ಇರುವುದರಿಂದ ಮತ್ತು ನಬಾಡ್ ನಬಾಡಿನ ಪುನರ್ಧನದ ಇದು ಹಣ ಎರಡು ವರ್ಷದ ನಂತರ ಬರುವುದರಿಂದ ನಮಗೆ ಕೃಷಿ ಸಾಲದಲ್ಲಿ ಎರಡು ಪರ್ಸೆಂಟ್ ನಷ್ಟ ನಷ್ಟ ಇದೆ ಆದರೂ ಕೂಡ ನಮ್ಮ ಬ್ಯಾಂಕು ನೂರ ಹನ್ನೊಂದು ವರ್ಷಗಳ ಇತಿಹಾಸದಲ್ಲಿ ಮೊದಲನೇದಾಗಿ ನೂರ ಹತ್ತು ಕೋಟಿ ರೂಪಾಯಿ ನಲವತ್ತು ಲಕ್ಷ ಲಾಭ ಮಾಡಿದಂತ ಹೇಳಲಿಕ್ಕೆ ನಮಗೆ ಭಾಳ ಸಂತೋಷ ಆಗ್ತಾ ಇದೆ ರಾಜ್ಯದಲ್ಲಿ ಜಿಲ್ಲಾ ಬ್ಯಾಂಕಿನಲ್ಲಿ ಅತ್ಯಧಿಕ ವ್ಯವಹಾರವನ್ನು ಮಾಡಿ ಲಾಭ ಮಾಡಿದಂಥ ಒಂದು ಜಿಲ್ಲಾ ಬ್ಯಾಂಕ್ ಇದ್ದರೆ ಅದು ನಮ್ಮ ಜಿಲ್ಲಾ ಬ್ಯಾಂಕ್ ಅಂತ ಹೇಳಲಿಕ್ಕೆ ನಮಗೆ ಭಾಳ ಸಂತೋಷ ಆಗ್ತಾ ಇದೆ ನಮಗೆ ಈ ವರ್ಷ ಕಳೆದ ವರ್ಷಕ್ಕಿಂತ ನಾವು ಕಳೆದ ವರ್ಷ ಎಪ್ಪತ್ತೊಂಬತ್ತು ಕೋಟಿ ಒಂಬತ್ತು ಲಕ್ಷ ಲಾಭ ಪಡೆದಿದ್ದರೆ ಈ ಸಲ ಮೂವತ್ತೊಂಬತ್ತು ಪಾಯಿಂಟ್ ಐವತ್ತೊಂಬತ್ತು ಶೇಕಡ ಲಾಭಾಂಶ ಏರಿಕೆ ಆಗಿದೆ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತಾಯಿದೆ ಇದರ ಜೊತೆಯಲ್ಲಿ ಇದು ನಮ್ಮ ಬ್ಯಾಂಕಿನ ನೂರನ್ನೊಂದು ವರ್ಷಗಳ ಇತಿಹಾಸದಲ್ಲಿ ಪ್ರಥಮವಾಗಿ ನೂರ ಹತ್ತು ಕೋಟಿ ನಲವತ್ತು ಲಕ್ಷ ಲಾಭ ಆಗಿದೆ ಅದರ ಅನುತ್ಪಾದಕ ಆಸ್ತಿ ಅಂದರೆ ಎನ್ ಪಿ ಎ ಪ್ರಮಾಣವು ಕಳೆದ ವರ್ಷ ಮೂರು ಪಾಯಿಂಟ್ ಐದು ಎರಡು ಇದ್ದದ್ದು ಈ ವರ್ಷ ಇಳಿಕೆಯಾಗಿ ಎರಡು ಪಾಯಿಂಟ್ ಏಳು ಒಂದು ಪರ್ಸೆಂಟ್ ಎನ್ ಪಿ ಎ ನೆಟ್ ಎನ್ ಪಿ ಆಗಿರುವುದನ್ನು ನಾವು ಗಮನಿಸ್ತಾ ಇದ್ದೇವೆ ಅಂದರೆ ಸಾಲವನ್ನು ಮರುಕಾವತಿಯಲ್ಲೂ ಕೂಡ ನಮ್ಮ ಜಿಲ್ಲಾ ಬ್ಯಾಂಕು ಆ ರಾಜ್ಯದಲ್ಲಿ ಅತಿ ಕಡಿಮೆ ಎ ಎನ್ ಪಿ ಎ ಹೊಂದಿದಂಥ ಒಂದು ಜಿಲ್ಲಾ ಬ್ಯಾಂಕ್ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತಾಯಿದೆ ಮತ್ತು ಈ ವರ್ಷ ನಾವು ಸುಮಾರು ಹದಿನೇಳು ಸಾವಿರದ ಮುನ್ನೂರ ನಲವತ್ತಾರು ಕೋಟಿಗಳ ವ್ಯವಹಾರವನ್ನು ಮಾಡಿ ಒಂದು ದಾಖಲೆಯನ್ನು ಜಿಲ್ಲಾ ಬ್ಯಾಂಕ್ ನಿರ್ಮಿಸಿದೆ ನಮ್ಮ ಕಳೆದ ವರ್ಷದ ವ್ಯವಹಾರಕ್ಕಿಂತ ಹದಿನೈದು ಸಾವಿರ ಕೋಟಿ ಐನೂರ ನಲವತ್ನಾಲ್ಕು ಕೋಟಿ ಹದಿನೈದು ಸಾವಿರದ ಐನೂರ ನಲವತ್ತ್ನಾಲ್ಕು ಕೋಟಿ ವ್ಯವಹಾರ ಕಳೆದ ವರ್ಷ ಮಾಡಿದರೆ ಈ ವರ್ಷ ನೂರ ಹದಿನೇಳು ಸಾವಿರದ ಮುನ್ನೂರ ನಲವತ್ತಾರು ಕೋಟಿ ಅಂದರೆ ಹನ್ನೊಂದು ಪಾಯಿಂಟ್ ಏಳು ಎರಡು ಶೇಕಡ ಹೆಚ್ಚು ವ್ಯವಹಾರವನ್ನು ಮಾಡಿ ಈ ಬ್ಯಾಂಕು ಮೊದಲನೇ ಸ್ಥಾನದಲ್ಲಿ ಮುಂದಿನ ವರ್ಷಕ್ಕೆ ನಾವು ಸುಮಾರು ಇಪ್ಪತ್ತು ಸಾವಿರ ಕೋಟಿಯ ವ್ಯವಹಾರವನ್ನು ಮಾಡಬೇಕು ಅನ್ನುವಂಥ ಗುರಿಯನ್ನು ಕೂಡ ಇಟ್ಕೊಂಡಿದ್ದೇವೆ ಬ್ಯಾ ಜಿಲ್ಲಾ ಬ್ಯಾಂಕಿನ ಒಂದು ಠೇವಣಿಯಲ್ಲಿ ನಾವು ಸ್ಪರ್ಧಾತ್ಮಕ ರೀತಿಯಲ್ಲಿ ನಾನು ಬೆಳಗ್ಗೆ ಬ್ಯಾಂಕಿಗೆ ಒಳಗೆ ಬರುವಾಗ ಒಬ್ಬ ನಮ್ಮ ಗ್ರಾಹಕರು ಸ್ವಲ್ಪ ವಯಸ್ಸಾದವರು ಬಂದು ಕೇಳಿದರು ನಮ್ಮ ವಯಸ್ಸಾದವರಿಗೆ ಏನಾದರೂ ಇರಲಿ ನಾವು ಅದರ ಬಡ್ಡಿ ಇಲ್ಲಿ ಜೀವನ ಮಾಡ್ತಾ ಇದ್ದೇವೆ ನಿಮ್ಮ ಬ್ಯಾಂಕ್ನಲ್ಲಿ ನಾವು ಹಣ ಇಡ್ಲಿಕ್ಕೆ ಬಯಸ್ತೇವೆ ಇನ್ನೂ ಸ್ವಲ್ಪ ಏನಾದರೂ ಪಾಯಿಂಟ್ ಫೈವ್ ಜೀರೋ ಅವರಿಗೆ ನಾವು ಹೆಚ್ಚು ಕೊಡ್ತಾ ಇದ್ದೇವೆ ಆದರೆ ಇನ್ನೂ ಸ್ವಲ್ಪ ಹೆಚ್ಚು ಕೊಡಿ ಅನ್ನೋ ಅಂತ ಬೇಡಿಕೆ ವಯಸ್ಸಾದವರು ಬಂದು ಕೇಳಿದಾಗ ನಾವು ಅದನ್ನು ಪರಿಶೀಲನೆ ಮಾಡ್ತೇವೆ ವಯಸ್ಸಾದವರಿಗೆ ಅವರಿರುವ ಟೇವಳಾತಿಯಿಂದಲೇ ಜೀವನ ಸಾಗಿಸುವಂತಹ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡುವುದರಿಂದ ಅವರನ್ನು ಕೂಡ ಅದನ್ನು ಗಮನದಲ್ಲಿಟ್ಟುಕೊಂಡು ಅವರಿಗೆ ವಿಶೇಷವಾದಂಥ ಒಂದು ಯೋಜನೆಯನ್ನು ರೂಪಿಸ್ತೇನೆ ಅನ್ನುವಂಥದ್ದನ್ನು ನಾನು ಬೆಳಗ್ಗೆ ಒಂದು ನಮ್ಮ ಗ್ರಾಹಕರಲ್ಲಿ ಹೇಳಿದೆ ಹಾಗಾಗಿ ನಮ್ಮ ಬ್ಯಾಂಕಿನ ಠೇವಣಿ ಸಂಘ ಕೂಡ ಹೋದ ವರ್ಷಕ್ಕಿಂತ ಒಂಬತ್ತು ಪಾಯಿಂಟ್ ಹನ್ನೊಂದು ಶೇಕಡ ಜಾಸ್ತಿ ಆಗಿದೆ ಇನ್ನು ಸರ್ಕಾರದ ಅಧಿಸೂಚನೆ ನಮ್ಮ ಒಂದು ಸರ್ಕ್ಯುಲರ್ ಕೊಟ್ಟಿದ್ದಾರೆ ಎಲ್ಲ ಸಹಕಾರಿ ಸಂಘಗಳ ಕ್ಷೇಮ ನಿಧಿಯನ್ನು ನಮ್ಮ ಜಿಲ್ಲಾ ಬ್ಯಾಂಕ್ನಲ್ಲಿ ಮತ್ತು ಎಫೆಕ್ಟ್ ಬ್ಯಾಂಕ್ನಲ್ಲಿ ಇಡಬೇಕು ಇಡಬೇಕನ್ನುವಂಥದ್ದನ್ನು ಸರ್ಕ್ಯುಲರನ್ನು ಕೊಟ್ಟಿದ್ದಾರೆ ಆ ಪ್ರಕಾರ ಮಾಡಿದರೆ ಇನ್ನೊಂದು ಈ ಒಂದು ಎರಡು ಸಾವಿರ ಕೋಟಿಯಷ್ಟು ಠೇವಣತಿ ಮುಂದಿನ ವರ್ಷದಲ್ಲಿ ಜಾಸ್ತಿ ಆಗಲಿಕ್ಕೆ ಸಾಧ್ಯತೆ ಇದೆ ಹಾಗೆ ಈ ಬ್ಯಾಂಕ್ ಇನ್ನಷ್ಟು ನಮ್ಮ ಗ್ರಾಹಕರಿಗೆ ಹೆಚ್ಚಿನ ಆದ್ಯತೆಯಲ್ಲಿ ಸಾಲವನ್ನು ನೀಡಿ ನಮ್ಮ ಜಿಲ್ಲೆಯಲ್ಲಿಯೂ ಕೂಡ ಯಾವುದೇ ಒಂದು ಕೈಗಾರಿಕೆಗಳು ಕೈಗಾರಿಕಾ ಉದ್ಯಮಿಗಳು ಅಥವಾ ಯಾವುದೇ ಇನ್ನಿತರ ಬಿಸ್ನೆಸ್ ಮಾಡೋರಿಗೆ ಸಾಲವನ್ನು ನೀಡಲಿಕ್ಕೆ ನಾವು ತಯಾರಿದ್ದೇವೆ ಅಂತ ಹೇಳ್ತಾ ಇದ್ದೀವಿ ಇವತ್ತು ನಮ್ಮ ಬ್ಯಾಂಕು ರಾಜ್ಯದ ಸುಮಾರು ಇಪ್ಪತ್ತ ಎರಡು ಸಕ್ಕರೆ ಕಾರ್ಖಾನೆಗಳಿಗೆ ಸಾಲವನ್ನು ನೀಡಿ ಎಲ್ಲ ಸಕ್ಕರೆ ಕಾರ್ಖಾನೆಗಳು ಯಶಸ್ವಿಯಾಗಿ ನಡೀಲಿಕ್ಕೆ ಕಾರಣೀಭೂತ ಆಗಿದೆ ಅಂತ ಹೇಳಿಕೆ ನಾನು ಹೇಳಿಕೆ ಬರ್ತಾ ಇದ್ದೆ ಇದರ ಜೊತೆಗೆ ಸ್ಟೀಲ್ ಫ್ಯಾಕ್ಟ್ರಿ ಮಾಡುವುದಕ್ಕೂ ನಾವು ರಾಜ್ಯದಲ್ಲಿ ಸಾಲವನ್ನು ಕನ್ಸೋಲ್ಟ ಮುಖಾಂತರ ಸಾಲವನ್ನು ನೀಡ್ತಾ ಇದ್ದೇವೆ ಅಂದರೆ ಆದರೆ ರಾಜ್ಯದಲ್ಲಿರುವಂಥ ಎಲ್ಲೆಲ್ಲ ಉದ್ಯಮಿಗಳಿಗೆ ನಾವು ಕೃಷಿ ಉದ್ಯಮಿಗಳಿಗೆ ಹೆಚ್ಚಿನ ಆದ್ಯತೆಯಲ್ಲಿ ಸಾಲವನ್ನು ಕೊಟ್ಟು ಕೃಷಿಕರು ಬಲಾಟರಾಗಬೇಕು ಇನ್ನಷ್ಟು ಸ್ಥಿತವಂತರಾಗಬೇಕು ಅನ್ನುವಂಥ ಕಾರಣದಿಂದ ಕೃಷಿ ಉದ್ಯಮಕ್ಕೆ ಹೆಚ್ಚಿನ ಒತ್ತನ್ನು ನೀಡಿ ನಮ್ಮ ರಾಜ್ಯದಲ್ಲಿರುವಂಥ ಸುಮಾರು ಮೂವತ್ತೆರಡು ಸಕ್ಕರೆ ಕಾರ್ಖಾನೆಗಳ ಪೈಕಿ ಇಪ್ಪತ್ತೆರಡು ಸಕ್ಕರೆ ಕಾರ್ಖಾನೆಗಳಿಗೆ ನಮ್ಮ ಬ್ಯಾಂಕಿನಿಂದ ಸಾಲವನ್ನು ಖರ್ಚು ನೀಡಿದ್ದೇವೆ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತದೆ ಇವತ್ತು ನಮ್ಮ ಬ್ಯಾಂಕು ಎಲ್ಲ ರಾಜ್ಯದ ಜಿಲ್ಲಾ ಬ್ಯಾಂಕ್ಗಳಿಗಿಂತ ವಿಶಿಷ್ಟವಾದಂತಹ ಜಿಲ್ಲೆ ಅಂತ ಹೇಳಿಕ್ಕೆ ಸಂತೋಷ ಪಡ್ತಾ ಇದೆ ಕೃಷಿ ಸಾಲದಲ್ಲಿ ನೂರಕ್ಕೆ ನೂರರಷ್ಟು ಮರುಪಾವತಿ ಮಾಡಿದಂತಹ ಒಂದು ಜಿಲ್ಲೆ ಸುಮಾರು ಮೂವತ್ತು ವರ್ಷದಿಂದ ಅದು ನಮ್ಮ ಜಿಲ್ಲೆ ಅಂತ ಹೇಳಿಕ್ಕೆ ಹೆಮ್ಮೆ ಆಗ್ತದೆ ನಾವು ಉಸುಲಾತಿ ಏನು ಶಬ್ದವನ್ನಲ್ಲಿ ಹಾಕಲಿಲ್ಲ ಮರುಪಾವತಿ ಕೃಷಿ ಸಾಲ ನೂರಕ್ಕೆ ನೂರರಷ್ಟು ಮರುಪಾವತಿ ಮಾಡಿದಂಥ ಒಂದು ಜಿಲ್ಲೆ ಅದು ದೇಶದಲ್ಲಿ ಇದ್ದರೆ ಅದು ನಮ್ಮ ಜಿಲ್ಲೆ ಅಂತ ಹೇಳಲಿಕ್ಕೆ ನಮಗೆ ಬಹಳ ಸಂತೋಷ ಆಗ್ತಾ ಇದೆ ಒಂದು ಆತ್ಮಹತ್ಯೆ ಯಾವುದೇ ಒಂದು ಕೃಷಿ ಸಾಲ ಸಿಕ್ಕದೆ ಒಬ್ಬ ರೈತ ಆತ್ಮಹತ್ಯೆ ಆಗದೇ ಇರುವಂಥ ಜಿಲ್ಲೆ ಇದ್ದರೆ ಅದು ನಮ್ಮ ವಿಭ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಲಿಕ್ಕೆ ನಮಗೆ ಬಹಳ ಸಂತೋಷ ಆಗ್ತಾ ಇದೆ ಯಾವುದೇ ಒಂದು ಒಬ್ಬ ರೈತ ನಮಗೆ ಕೃಷಿಗೆ ಸಾಲ ಸಿಕ್ಕಲಿಲ್ಲ ಅನ್ನುವಂಥ ದೃಷ್ಟಿಕೋನದಿಂದ ಬೇರೆ ಬೇರೆ ಜಿಲ್ಲೆಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ರು ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಆತ್ಮಹತ್ಯೆ ಆಗದಂಥ ಜಿಲ್ಲೆ ದೇಶದಲ್ಲಿ ಇದ್ದರೆ ಅದು ನಮ್ಮ ಜಿಲ್ಲೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತಾಯಿದೆ ಸುಮಾರು ನಮ್ಮಲ್ಲಿ ಸಾವಿರದ ಎಂಬತ್ತಾರು ಸದಸ್ಯ ಸಂಘಗಳಿವೆ ಅವರ ಪಾಲುಬಂಡವಾಳ ನಾನ್ನೂರ ಎಪ್ಪತ್ತಾರು ಕೋಟಿ ನಮ್ಮಲ್ಲಿ ಇದೆ ಸುಮಾರು ಹನ್ನೆರಡು ಸಾವಿರದ ಎಂಟುನೂರ ಎಪ್ಪತ್ತ್ಮೂರು ಕೋಟಿ ದುಡೀರ ಬಂಡವಾಳ ಆಗಿದೆ ಇದು ಕೂಡ ಕಳೆದ ವರ್ಷಕ್ಕಿಂತ ನಮ್ಮದು ಪಾಯಿಂಟ್ ಹನ್ನೆರಡು ಪಾಯಿಂಟ್ ಏಳು ನಾಲ್ಕು ಏರಿಕೆ ಕಂಡಿದೆ ಈ ರೀತಿಯಾಗಿ ಬ್ಯಾಂಕು ಪ್ರತಿಯೊಂದು ವಿಷಯದಲ್ಲಿ ವರ್ಷದಿಂದ ವರ್ಷಕ್ಕೆ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದೇವೆ ಅಂತ ಹೇಳ್ತಾರೆ ರೂಪಾಯಿ ಕೆತ್ತಿನ ಕ್ರೆಡಿಟ್ ಕಾರ್ಡ್ ಇದೆ ಅದೇ ಎಲ್ಲವನ್ನು ಮೊಬೈಲ್ ಬ್ಯಾಂಕನ್ನು ಮೊದಲನೇದಾಗಿ ಗ್ರಾಮಾಂತರ ಪ್ರದೇಶದಲ್ಲಿ ಪರಿಚಯ ಮಾಡಿಕೊಟ್ಟಂಥ ಹೆಮ್ಮೆ ಕೂಡ ನಮ್ಮ ಬ್ಯಾಂಕಿಗೆ ಸಲ್ಲಿದೆ ಇದೆಲ್ಲ ಮುಂದೆ ಇಂಟರ್ನೆಟ್ ಇಂಟರ್ ಬ್ಯಾಂಕಿಂಗ್ ಮೊಬೈಲ್ ಪೇಮೆಂಟ್ ಸಿಸ್ಟಮನ್ನು ಅಳವಡಿಸಲಿಕ್ಕೆ ನಾವು ಮುಂದಿನ ವರ್ಷದಲ್ಲಿ ಟ್ರೈ ಮಾಡ್ತಾ ಇದ್ದೇವೆ ಯುಡಿಫೈಡ್ ಪೇಮೆಂಟ್ ಇಂಟರ್ಫೇಸ್ ಅದೇ ರೀತಿ ಇನ್ನೂ ಒಂದು ಹತ್ತು ಹೊಸ ಡಾಕ್ಟ್ರನ್ನು ಗ್ರಾಮಾಂತರದಲ್ಲಿ ಮಾಡಿ ಎಲ್ಲಿ ಬ್ಯಾಂಕಿಂಗ್ ಸೇವೆ ಇಲ್ವೋ ಅಲ್ಲಿ ಬ್ಯಾಂಕಿಂಗ್ ಸೇವೆ ನೀಡಲಿಕ್ಕೆ ನಾವು ಬಯಸ್ತಾ ಇದ್ದೇವೆ ನಮ್ಮ ಬ್ಯಾಂಕಿಗೆ ಸುಮಾರು ಇಪ್ಪತ್ತೆರಡು ಬಾರಿ ಎಫೆಕ್ಟ್ ಬ್ಯಾಂಕ್ ಪ್ರಶಸ್ತಿ ಸಿಕ್ಕಿದೆ ಕಳೆದ ಸಲ ಕೂಡ ನಮ್ಮ ಬ್ಯಾಂಕಿ ರಾಜ್ಯದಲ್ಲಿ ಪ್ರಥಮ ಬಂದಿದೆ ಹತ್ತೊಂಬತ್ತು ಸಾರಿ ನಬಾರ್ಡ್ ಪ್ರಶಸ್ತಿ ಸಿಗ್ತಾ ಇದೆ ಈಗ ನಬಾರ್ಡ್ ಪ್ರಶಸ್ತಿ ಕೊಡುವುದನ್ನು ಈಗ ನಿಲ್ಲಿಸಿದ್ದಾರೆ ಇಲ್ಲದೆ ನಮ್ಮದು ಅದು ನಾವೇ ಬರ್ತಾ ಇತ್ತು ಹೀಗೆ ಇಲ್ಲ ಎರಡು ಬಾರಿ ಎಫ್ ಸಿ ಬಿ ಐ ರಾಷ್ಟ್ರೀಯ ಪ್ರಶಸ್ತಿ ನಮಗೆ ಸಿಕ್ಕಿದೆ ಮತ್ತು ಬ್ಯಾಂಕ್ ಗ್ರೂರಿ ಪ್ರಶಸ್ತಿಯನ್ನು ಎರಡು ಬಾರಿ ಸಿಕ್ಕಿದೆ ಹೀಗೆ ಅಟಲ್ ಪಿಂ ಪಿಂಚಣಿ ಯೋಜನೆಯಲ್ಲಿ ನಮಗೆ ರಾಷ್ಟ್ರದಲ್ಲಿ ನಾಲ್ಕನೇ ಸಲ ಪ್ರಶಸ್ತಿ ಸಿಕ್ಕಿದೆ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತದೆ ನಮ್ಮ ಎಫ್ ಎಫ್ ಬ್ಯಾಂಕ್ನಲ್ಲಿ ನಾನು ಎಫ್ ಎಫ್ ಬ್ಯಾಂಕ್ನ ಅಧ್ಯಕ್ಷನಾಗಿದ್ದಾಗ ಅಲ್ಲಿಯ ಸಿಬ್ಬಂದಿಗಳಿಗೆ ಪಿಂಚಣಿ ಯೋಜನೆಯನ್ನು ಜಾರಿ ಮಾಡಿದ್ದೆ ಅದೇ ರೀತಿಯಾಗಿ ಒಂದು ಜಿಲ್ಲಾ ಬ್ಯಾಂಕ್ನಲ್ಲಿ ಪಿಂಚಣಿ ಯೋಜನೆಯನ್ನು ಮಾಡಿದ್ದರೆ ಅದು ನಮ್ಮ ಜಿಲ್ಲಾ ಬ್ಯಾಂಕ್ ಜೊತೆ ಅದಕ್ಕೆ ಸಂತೋಷ ಆಗ್ತಾ ಇದೆ ಇನ್ನು ಹೊಸ ಗುಂಪಿನ ಬಗ್ಗೆ ಹೇಳೋದಾದರೆ ಮೈಕ್ರೋ ಫೈನಾನ್ಸ್ ಬಗ್ಗೆ ನಾವು ದಿವಸ ಈಗ ಒಂದು ಕಳೆದ ಆರು ತಿಂಗಳಿಂದ ಅಲ್ಲಲ್ಲಿ ಮೈಕ್ರೋ ಫೈನಾನ್ಸ್ ಕಿರ್ಕೊಳೋದ್ರಿಂದ ಮರಣ ಹೊಂದಿದ್ದಾರೆ ಆತ್ಮಹತ್ಯೆ ಮಾಡಿದ್ದಾರೆ ಅನ್ನುವಂಥ ವಿಷಯವನ್ನು ದೃಶ್ಯ ಮಾಧ್ಯಮ ಹಾಗೂ ಮಾಧ್ಯಮದಲ್ಲಿ ಕೇಳಿ ನೋಡ್ತಾ ಇದ್ದೇವೆ ನನ್ನ ಪ್ರಕಾರ ಅದು ಮೈಕ್ರೋ ಫೈನಾನ್ಸ್ ಅಲ್ಲ ಮೈಕ್ರೋ ಫೈನಾನ್ಸ್ ಆದರೆ ನಾವು ನೇರವಾಗಿ ಒಬ್ಬ ವ್ಯಕ್ತಿಗೆ ಸಾಲ ಕೊಡಲಿಕ್ಕೆ ಆಗುವುದಿಲ್ಲ ಬೈಂಡಿಂಗ್ ಇರ್ತದೆ ಅಂದರೆ ಹತ್ತು ಜನ ಸೇರಿದ ಒಂದು ಗುಂಪು ಮಾಡಿದಾಗ ಅವರಿಗೆ ಸಾಲ ಕೊಟ್ಟಾಗ ಅದು ಮೈಕ್ರೋ ಫೈನಾನ್ಸ್ ಆಗ್ತದೆ ಒಬ್ಬ ವ್ಯಕ್ತಿಗೆ ಒಬ್ಬ ಸಾಲಗಾರ ಬಡ್ಡಿ ಚಕ್ರಭಟಿಯವ್ರನ್ನು ಬಂದು ಸಾಲ ಕೊಟ್ಟರೆ ಅವನು ಆತ್ಮಹತ್ಯೆ ಮಾಡಿದರೆ ಅದು ಮೈಕ್ರೋ ಫೈನಾನ್ಸ್ನಲ್ಲಿ ಬರುವುದಿಲ್ಲ ಅಂತ ಹೇಳಲಿಕ್ಕೆ ನಾನು ತಮ್ಮ ಮುಖಾಂತರ ಸಮಾಜಕ್ಕೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ ಉದಾಹರಣೆಗೆ ನಮ್ಮ ಮೈಕ್ರೋ ಫೈನಾನ್ಸೇ ನಾವು ನೀಡೋದು ಸೊಸ ಗುಂಪಿನವರಿಗೆ ನಾವು ನೀಡುವಂಥ ಒಂದೇ ಒಂದು ಅಂಥ ಘಟನೆ ನಡೆದಿಲ್ಲ ನೇರವಾಗಿ ಒಬ್ಬ ವ್ಯಕ್ತಿಗೆ ನಾವು ಸಾಲ ಕೊಡುವುದಕ್ಕೆ ಮೈಕ್ರೋ ಫೈನಾನ್ಸ್ ಅನ್ನುವಂಥದ್ದನ್ನು ಹೇಳೋದಿಲ್ಲ ನಮ್ಮ ಗುಂಪಿನ ಸದಸ್ಯರ ಸಾಲ ಕೂಡ ತೊಂಬತ್ತೆಂಟರಿಂದ ತೊಂಬತ್ತೊಂಬತ್ತು ಶೇಕಡ ಮರುಪಾವತಿ ಆಗಿದೆ ವಸೂಲಾತಿ ಅನ್ನುವಂಥ ಶಬ್ದ ನಾವು ಬಳಸ್ತಾ ಇಲ್ಲ ತೊಂಬತ್ತೊಂಬತ್ತು ಪರ್ಸೆಂಟ್ನಷ್ಟು ನಾವು ಆ ಮಹಿಳೆಯರು ನಮ್ಮ ಸಾಲವನ್ನು ಮರುಪಾತಿ ಮಾಡ್ತಾ ಇದ್ದಾರೆ ಹೀಗೆ ಎಲ್ಲ ವಿಷಯದಲ್ಲಿ ನಮ್ಮ ಬ್ಯಾಂಕ್ ಸಾಧನೆಯನ್ನು ಮಾಡಿ ಒಳ್ಳೆಯ ಕೆಲಸವನ್ನು ಮಾಡಿದೆ ಎ ಟಿ ಎಮ್ಮನ್ನು ಅನ್ನು ಮಾಡಿದ್ದೇವೆ ಇನ್ನು ಎಲ್ಲ ಬ್ಯಾಂಕ್ನಲ್ಲಿ ಈಗಿನ ಭದ್ರತೆ ಮೊನ್ನೆ ಕೋಟೆ ಕಾರಣ ನಡೆಯಿತು ಆ ನಂತರ ಮೊನ್ನೆ ಪುನಃ ಉಳ್ಳಾಯದಲ್ಲಿ ಒಂದು ಬ್ಯಾಂಕ್ನಲ್ಲಿ ಆಭರಣದ ದರೋಡೆಗೆ ಪ್ರಯತ್ನ ಮಾಡಿದರೆ ಅದಕ್ಕಾಗಿ ನಮ್ಮ ಎಲ್ಲ ಶಾಖೆಗಳಲ್ಲಿ ಸಿ ಟಿ ವಿಗಳನ್ನು ಅಳವಸ್ತಿದ್ದೇವೆ ಸೈಲೋನನ್ನು ಹಾಕ್ಕೊಂಡಿದ್ದೇವೆ ಈ ರೀತಿಯಾಗಿ ಎಲ್ಲ ಕ್ಷೇತ್ರಗಳಲ್ಲಿ ನಾವು ಜಾಗೃತಿಯನ್ನು ಮಾಡಿಕೊಳ್ತಾ ಇದ್ದೇವೆ ಅಂತ ಹೇಳಿಕ್ಕೆ ನಾನು ತುಂಬ ಮುಖಾಂತರ ತಿಳಿಸಲಿಕ್ಕೆ ಬಯಸ್ತಾ ಇದ್ದೀನಿ ಇನ್ನು ತರಬೇತಿಯನ್ನು ಮೊಬೈಲ್ ಬ್ಯಾಂಕಿಂಗ್ ಎರಡು ಜಿಲ್ಲೆಯಲ್ಲಿ ಎರಡು ಮೊಬೈಲ್ ಬ್ಯಾಂಕನ್ನು ಮಾಡಿದೆ ಬೇರೆ ಎಲ್ಲ ಬ್ಯಾಂಕ್ನಲ್ಲಿ ಆ ರೀತಿಯಲ್ಲಿ ವ್ಯವಸ್ಥೆ ಮಾಡಲಿಲ್ಲ ಅಂದರೆ ಯಾರಿಗೆ ಬ್ಯಾಂಕಿಂಗಿನ ಮಾಹಿತಿ ಇರುವುದಿಲ್ಲ ಅಂತ ಪ್ರದೇಶಗಳಿಗೆ ಹೋಗಿ ಆ ಮೊಬೈಲ್ನ ಬ್ಯಾಂಕಿಂಗಿನ ಮುಖಾಂತರ ಅದರಲ್ಲಿ ಎ ಟಿ ಎಮ್ ಇದೆ ಬ್ಯಾಂಕ್ ಯಾವ ರೀತಿಯ ವ್ಯವಹಾರವನ್ನು ಮಾಡ್ತದೆ ಎಲ್ಲ ವ್ಯವಹಾರವನ್ನು ಆ ಬ್ಯಾಂಕ್ ಮೊಬೈಲ್ನಲ್ಲಿ ಮಾಡುವಂಥ ಕೆಲಸವನ್ನು ನಾವು ಜನರಿಗೆ ಪರಿಚಯಿಸಿ ಆನಂತರ ಆ ಗ್ರಾ ಜಾಗದಲ್ಲಿ ಶಾಖೆಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ ಹಾಂ ಮತ್ತು ನಮ್ಮ ಬ್ಯಾಂಕ್ನಲ್ಲಿ ಠೇವಣಿ ಇಟ್ಟವ್ರಿಗೆ ಈ ವಿಮೆಯನ್ನು ಅಳವಡಿಸ್ಕೊಂಡು ಅವರು ಅಪಘಾತ ಆದಲ್ಲಿ ಅವರಿಗೆ ವಿಮೆಯಿಂದ ಹಣ ನೀಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ ಇದರ ಜೊತೆಗೆ ಮೈಕ್ರೋ ಫೈನಾನ್ಸ್ ಏನು ನಮ್ಮ ಸ್ವಸಹಾಯ ಗುಂಪುಗಳ ಸದಸ್ಯರಿಗೆ ವಿಮೆಯನ್ನು ಅಳವಡಿಸಿಕೊಂಡು ಅವರ ಮರಣ ಹೊಂದಿದಲ್ಲಿ ಅವರಿಗೆ ಒಂದು ಲಕ್ಷ ರೂಪಾಯಿಯ ನೆರವನ್ನು ನಾವು ಎಲ್ಲ ಸದಸ್ಯರಿಗೆ ನೀಡ್ತಾ ಇದ್ದೇವೆ ಮತ್ತು ತರಬೇತಿಯನ್ನು ನೀಡ್ತಾ ಇದ್ದೇವೆ ಟ್ಯಾಬ್ ಬ್ಯಾಂಕಿಂಗನ್ನು ಮುಂದಿನ ಸಲ ಮಾಡ್ತಾ ಇದ್ದೇವೆ ಮೊಬೈಲ್ ಆ್ಯಪನ್ನು ಮಾಡ್ತಾ ಇದ್ದೇವೆ ಎ ಟಿ ಎಮ್ ಅನ್ನು ಕೆಲವು ಕಡೆ ನಿಮ್ಮ ಮೊನ್ನೆ ಬಂದು ನಮ್ಮ ಕಣಕ್ಕೂರು ಅವರು ಕೇಳೋರು ಅವರ ಮೆಡಿಕಲ್ ಕಾಲೇಜ್ನಲ್ಲಿ ಮಕ್ಕಳಿಗೆ ಒಂದು ಎ ಟಿ ಎಮ್ ಬೇಕಿದೆ ಹಾಗೆ ಜನರು ಎಲ್ಲಿ ಬೇಡಿಕೆ ನೀ ಕೇಳ್ತಾರ ಅಲ್ಲಿ ಹೊಸ ವ್ಯವಸ್ಥೆಯನ್ನು ನಾವು ಮಾಡಲಿಕ್ಕೆ ಬಯಸ್ತಾ ಇದ್ದೇವೆ ಇದರ ಜೊತೆಗೆ ನಮ್ಮ ಸೊಸಾಯ ಗುಂಪಿನ ಮಹಿಳೆಯರಿರ್ಬೋದು ಪುರುಷರು ಇರ್ಬೋದು ಅವರಿಗೆ ನಾವು ಯಾವುದೇ ವೈ ದೇಣಿಗೆಯನ್ನು ಪಡೆಯಿದೆ ಅವರಿಗೆ ಸಮವಸ್ತ್ರವನ್ನು ನೀಡ್ತಾ ಬಂದಿದ್ದೇವೆ ಮೊದಲಿನ ಕೂಡ ಸುಮಾರು ಐದು ಸಲ ನೀಡಿ ಈ ಸಲ ಆರನೇ ಸಲ ಸಮವತ್ಸವನ್ನು ನೀಡ್ತಾ ಇದ್ದೇವೆ ಅದು ಕೂಡ ಯಾಕಂತ ಹೇಳಿದ್ರೆ ನಾವೆಲ್ಲ ಸೇರಿದಾಗ ಜಾತಿ ಮತ ಬಡವ ಶ್ರೀಮಂತ ಅನ್ನುವಂಥ ಭಾವನೆ ಮೂಡಿ ಬರಬಾರ್ದು ಅನ್ನುವಂಥ ದೃಷ್ಟಿಕೋನದಿಂದ ನಾವು ಅವರಿಗೆ ಸಮವಸ್ತ್ರವನ್ನು ನೀಡ್ತಾ ಬಂದಿದ್ದೇವೆ ಇದೇ ಮೇ ಹದಿನೈದು ತಾರೀಕಿಗೆ ನಮ್ಮ ನವೋದಯ ಸ್ವಸಾಯಕ ಸಂಘ ಪ್ರಾರಂಭ ಆಗಿ ಇಪ್ಪತ್ತೈದು ವರ್ಷ ತುಂಬ್ತಾ ಇದೆ ಅದಕ್ಕೋಸ್ಕರ ಒಂದು ಚಾರಿತ್ರಿಕವಾದಂಥ ಒಂದು ಸಮ್ಮೇಳನವನ್ನು ಮಾಡ್ತಾ ಇದ್ದೇವೆ ದೇಶದಲ್ಲೇ ಪ್ರಥಮವಾಗಿ ಒಂದೂವರೆ ಲಕ್ಷ ಮಹಿಳೆಯರು ಒಂದೇ ಸಂವತ್ಸದಲ್ಲಿ ಸೇರುವುದಿದ್ದರೆ ಅದು ಮಂಗಳೂರಿನಲ್ಲಿ ಅಂತ ಹೇಳಿಕ್ಕೆ ನಮಗೆ ಹೆಮ್ಮೆ ಆಗ್ತದೆ ಜನ ತುಂಬ ಸೇರಿರ್ಬೋದು ಐದು ಲಕ್ಷ ಸೇರಿರ್ಬೋದು ಆರು ಲಕ್ಷ ಜನ ಸೇರಿರ್ಬೋದು ಬರೇ ಮಹಿಳೆಯರು ಒಂದು ಲಕ್ಷ ಒಂದೂವರೆ ಲಕ್ಷ ಜನ ಒಂದೇ ಸಮವಸ್ತ್ರದಲ್ಲಿ ಸೇರುವುದು ಪ್ರಥಮವಾಗಿ ಮಂಗಳೂರಿನಲ್ಲಿ ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆ ಆಗ್ತದೆ ಇದು ದೇಶದ ಚರಿತ್ರೆಯಲ್ಲೇ ಮೊದಲನೇದಾಗಿ ಮಹಿಳೆಯರು ಒಗ್ಗಟ್ಟಾಗಿ ತಾವು ಅಭಿವೃದ್ಧಿ ಹೊಂದಿದ್ದೇವೆ ಅನ್ನುವಂಥ ಸಂದೇಶವನ್ನು ದೇಶಕ್ಕೆ ಸಾರದಕ್ಕೋಸ್ಕರ ಮೇ ಹತ್ತನೇ ತಾರೀಕಿಗೆ ಮಂಗಳೂರಿನಲ್ಲಿ ಹೇಳ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನಮಗೆ ಸಂತೋಷ ಆಗ್ತಾ ಇದೆ ಈ ರೀತಿಯಾಗಿ ಸಮಾಜದಲ್ಲಿ ಮಹಿಳೆಯರು ಕೂಡ ಮುಂಚೂಣಿಗೆ ತೊಡ್ಕೊಂಡು ಅವರು ಸ್ವಾವಲಂಬಿ ಜೀವನವನ್ನು ಮಾಡುವಂಥ ಕೆಲಸವನ್ನು ನಾವು ನಮ್ಮ ಬ್ಯಾಂಕಿನ ಮುಖಾಂತರ ಅದು ನವೋದಯ ಸ್ವಸಹಾಯ ಸಂಘಗಳ ಮುಖಾಂತರ ಮಾಡ್ತೇವೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತಾ ಇದ್ದೇನೆ ಏನಾದರೂ ಕೇಳಲಿಕ್ಕಿದ್ರೆ ಕೇಳ್ಬೋದು ರಂಜಿತ್ ಮಾರ್ ಈಗ ಇದ್ರ ಬಗ್ಗೆ ಹೇಳಿದ್ರಲ್ಲ ಇನಿಷಿಯಲಿ ನೀವು ಹೇಳಿದ್ರಲ್ಲ ಎರಡು ಪರ್ಸೆಂಟ್ ಕೃಷಿ ಸಾಲ ಅಲ್ಲ ನಮ್ಮ ಬ್ಯಾಂಗೆ ಮಾತ್ರ ಇಡೀ ರಾಜ್ಯದಲ್ಲಿ ಯಾರು ಕೃಷಿ ಸಾಲ ಕೊಡ್ತಾರೆ ಎರಡು ಪರ್ಸೆಂಟ್ ಲಾಸ್ ಆಗ್ತದೆ ಸರ್ಕಾರ ಹೇಳ್ತದೆ ನೀವು ನಿಪಡಿಯಲ್ಲಿ ಅಂದ್ರೆ ಜೀರೋ ಪರ್ಸೆಂಟ್ ನಲ್ಲಿ ಐದು ಲಕ್ಷ ರೂಪಾಯಿ ಸಾಲ ಕೊಡಿ ಹೇಳಿ ಅವರು ನಮ್ಗೆ ಕೊಡ್ತಾರೆ ಎರಡು ವರ್ಷ ಮೂರು ವರ್ಷದ ನಂತರ ಏಳುವರೆ ಪರ್ಸೆಂಟ್ ಕೊಡ್ತಾರೆ ನಾವು ತೇವಣಾಂತಿಗೆ ನಿಮ್ಗೆ ಗೊತ್ತಿದೆ ಹೇಳ್ತಾರೆ ಒಂಬತ್ತರವರೆಗೆ ಕೊಡ್ತೇವೆ ಆ ಕೊಡುವ ಬಡ್ಡಿ ಎರಡೂವರೆ ಮೂರು ವರ್ಷದ ನಂತರ ಅದು ಏಳುವರೆ ಕೊಡ್ತಾರೆ ಎರಡು ಪರ್ಸೆಂಟ್ ಅಲ್ಲೇ ಹೋಗ್ತದೆ ಹಾಗೆ ನಮಗೆ ಲಾಸ್ ಆಗ್ತದೆ ಆದರೂ ಎಲ್ಲ ಜಿಲ್ಲೆಯವರು ನಮ್ಮಷ್ಟು ಕೃಷಿ ಸಾಲವನ್ನು ನೀಡ್ತಾ ಇಲ್ಲ ಉದಾಹರಣೆಗಾಗಿ ತುಮಕೂರಿನಲ್ಲಿ ಹೋಗಿ ನೋಡಿದ್ದಾರೆ ಅಲ್ಲಿ ಕೃಷಿ ಸಾಲ ಕಮ್ಮಿ ಇದೆ ಕೃಷಿ ಸಾಲ ಕೊಡುವಂಥ ಜಿಲ್ಲೆ ಹೇಳಿದರೆ ಉತ್ತರ ಕನ್ನಡ ನಮ್ಮ ಮುಂಗ್ಳೂರು ಮತ್ತು ಉಡುಪಿ ಬೆಳಗಾವು ಸ್ವಲ್ಪ ಬಾಗಲಕೋಟೆ ಕೋಟು ಬೇರೆ ಕಡೆ ಕೃಷಿ ಸಾಲ ಈಗ ಉದಾಹರಣೆಗಾಗಿ ಮೈಸೂರು ಹೋದ್ರೆ ಮೈಸೂರಿನಲ್ಲಿ ಜಿಲ್ಲಾ ಬ್ಯಾಂಕ್ ಕೃಷಿ ಸಾಲ ಸಿಗುವುದಿಲ್ಲ ಕೋಲಾರದಲ್ಲಿ ಇಲ್ಲ ಬಳ್ಳಾರಿ ಅಲ್ಲಿ ಸಿಗುವುದಿಲ್ಲ ಈಗ ಕೃಷಿ ಸಾಲ ಹೇಗೆ ಇತ್ತೀಚೆಗೆ ಈ ಸರ್ಕಾರ ಯಾವತ್ತಿನಿಂದ ಈ ಯೋಜನೆಯನ್ನು ಪ್ರಾರಂಭ ಆ ಆವತ್ತಿನಿಂದ ಲಾಸ್ ಮೊದಲು ನಮಗೆ ಸರ್ಕಾರದಿಂದ ಏಳುವರೆ ಅಲ್ಲ

ರಾಜ್ಯಕ್ಕೆ ಹೆಚ್ಚು ವಾಣಿಜ್ಯ ಬ್ಯಾಂಕ್ಗಳನ್ನು ಕೊಟ್ಟ ಜಿಲ್ಲೆ ಇದ್ರೆ ಅದು ನಮ್ಮ ಜಿಲ್ಲೆ ಬ್ಯಾಂಕಿಂಗ್ ಒಂದು ಸಿಸ್ಟಮ್ ನಮ್ಮಲ್ಲಿ ಬೆಳೆದು ಬಂದಿಲ್ಲ ಅವ್ರಿಗೆ ಹೇಳ್ಬೇಕು ನೀವು ಕೊಟ್ಕೊಂಡಂತ ಸಾಲ ಮಾಡಿದ್ರೆ ಇನ್ನಷ್ಟು ಜನರಿಗೆ ಸಾಲ ಕೊಡ್ಲಿಕ್ಕೆ ಆಗ್ತದೆ ಅವ್ರಿಗೆ ರೀಪೇಮೆಂಟ್ಮೆಂಟ್ ಮಾಡಲಿಕ್ಕೆ ಆಗದಿದ್ರೆ ಬೇರೆಯವ್ರಿಗೆ ಸಾಲ ಹೊಸ ಕೊಡ್ಲಿಕ್ಕೆ ಆಗುತ್ತೆ ಎಲ್ಲ ಜಿಲ್ಲಾ ಬ್ಯಾಂಕ್ಗಳು ಸದೃಢವಾಗಿಲ್ಲ ಅವರಿಗೆ ಬೇಕಾದಾಗ ಹಣ ವಾಪಸ್ಸು ಕೊಡ್ಲಿಕ್ಕೆ ಕೆಲವು ಜಿಲ್ಲಾ ಬ್ಯಾಂಕ್ಗಳಲ್ಲೇ ಆಗೋದಿಲ್ಲ ಆದ್ಯತೆ ಮೇಲೆ ಕೆಲವು ಬ್ಯಾಂಕ್ಗಳಿಗೆ ಕೊಡ್ಬೋದು ಅಂತ ಹೇಳಿದಾರೆ ಒಳ್ಳೆ ಬ್ಯಾಂಕ್ ಈ ಇರೋ ಅಲ್ಲದೆ ಅಂತ ಎಷ್ಟು ನಿಮಗೆ ಬರೋ ಇದಂತ ನಾನು ಹೇಳಿದಲ್ಲ ಈಗ ನಾನ್ ತಿಂಗಳ ಚೆನ್ನಾಗಿದೆ ಬೆಳಗಾವಂತ ಭಾಳ ಇದರಿಂದ

ಬಂದೇ ನಾವು ವೈಕರ್ ಬಂಡಿಯಲ್ಲಿ ಕೆಲವರು ಬಂದವರು ಕೂಡಿದ್ದಾರೆ ಹೌದು ವೈಕರ್ ಮಾಡಿಯಲ್ಲಿ ಕೂಡ ದೊಡ್ಡ ದೊಡ್ಡ ಇಂಡಸ್ಟ್ರಿ ಇಲ್ಲ